ಗೀತಾ ಮಹಾತ್ಮೆ. ನಿಷ್ಕಾಮ ಭಾವದಿಂದ ನನ್ನ ಸಾಕಾರ ರೂಪ ಅಥವಾ ನಿರಾಕಾರ ರೂಪವನ್ನು ಉಪಾಸನೆ ಮಾಡುವವರು ನನ್ನನ್ನೇ ಪಡೆಯುತ್ತಾರೆ ಎಂದು ಪರಮಾತ್ಮ ಹೇಳುತ್ತಾನೆ. ದೇವತೆಗಳ ಮತ್ತು ಪಿತೃಗಳ ಪೂಜೆಯನ್ನು ಯಥಾವಿಧಿ ತಮ್ಮ ತಮ್ಮ ವರ್ಣಾಶ್ರಮದ ಅನುಸಾರ ಎಲ್ಲರೂ ಅವಶ್ಯವಾಗಿ ಮಾಡಲೇಬೇಕು. ಆ ಪೂಜೆಯು ಒಂದು ವೇಳೆ ಸಕಾಮದಿಂದ, ಅಂದರೆ ಪ್ರತಿಫಲಾಪೇಕ್ಷೆ ಭಾವದಿಂದ ಮಾಡಲ್ಪಟ್ಟರೆ ಅವನಿಗೆ ಮರುಜನ್ಮವು ನಿಶ್ಚಿತವಾಗಿರುತ್ತದೆ. ನಿಷ್ಕಾಮ ಭಾವದಿಂದ ಮಾಡಲಾದ ದೇವರ ಪೂಜೆಯು ಅಂತಃಕರಣ ಶುದ್ಧಿಗೆ ಕಾರಣವಾಗುವುದು. ಅದರ ಫಲರೂಪವಾಗಿ ಪರಮಶ್ರೇಯಸ್ಸಾಗುವುದು. ಶ್ರಾದ್ದ ತರ್ಪಣಾದಿಗಳನ್ನು ಮಾಡುವುದು, ಬಳಿಕ ಬ್ರಾಹ್ಮಣರಿಗೆ ಭೋಜನ ಮಾಡಿಸುವುದು, ಹವನ, ಜಪ, ಪಾರಾಯಣ, ಪೂಜೆ ಇತ್ಯಾದಿಗಳನ್ನು ಶಾಸ್ತ್ರಾನುಸಾರವಾಗಿ ವ್ರತ ನಿಯಮಗಳನ್ನು ಪಾಲನೆ ಮಾಡುತ್ತಾ ಆಚರಿಸುವುದು ಅತ್ಯವಶ್ಯಕ. ಅದೇ ಪಿತೃಗಳ ವ್ರತ ಅಥವಾ ಪೂಜೆಯಾಗಿದೆ. ಇದರಿಂದ ಅವರು ಪಿತೃಗಳನ್ನೇ ಪಡೆಯುತ್ತಾರೆ. ಭಗವದ್ಗೀತೆಯ 9ನೇ ಅಧ್ಯಾಯದ 25ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೀಗೆ ಹೇಳಿದ್ದಾನೆ:
ಯಾಂತಿ ದೇವವ್ರತಾ ದೇವಾನ್ ಪಿತೃನ್ಯಾಂತಿ ಪಿತೃವ್ರತಾಃ ಭೂತಾನಿ ಯಾಂತಿ ಭೂತೇಜ್ಯಾಃ ಯಾಂತಿ ಮದ್ಯಾಜಿನೋಪಿ ಮಾಂ.
ದೇವತೆಗಳನ್ನು ಪೂಜಿಸುವವರು ದೇವತೆಗಳನ್ನೂ, ಪಿತೃಗಳನ್ನು ಪೂಜಿಸುವವರು ಪಿತೃಗಳನ್ನೂ, ಭೂತಗಳನ್ನು ಪೂಜಿಸುವವರು ಭೂತಗಳನ್ನೂ ಪಡೆಯುತ್ತಾರೆ. ಆದರೆ ನನ್ನನ್ನು ಪೂಜಿಸುವವರು ನನ್ನನ್ನೇ ಪಡೆಯುತ್ತಾರೆ. ಅವರಿಗೆ ಪುನರ್ಜನ್ಮವಿರುವುದಿಲ್ಲ. ಅಂದರೆ ದೇವತಾರಾಧನೆ, ಪಿತೃಕಾರ್ಯಗಳನ್ನು ಮಾಡುವುದು ಅತ್ಯಂತ ಅವಶ್ಯಕವಾಗಿದೆ. ಯಾವುದೇ ಕಾರ್ಯವನ್ನಾಗಲಿ ಶ್ರದ್ಧಾ ಭಕ್ತಿಗಳಿಂದ ಮಾಡಬೇಕು. ಭಗವಂತನ ಸಗುಣ ಸಾಕಾರ ರೂಪ ಅಥವಾ ನಿರಾಕಾರ ಯಾವುದೇ ರೂಪದ ಆರಾಧನೆ, ಸೇವೆ, ಪೂಜೆ, ಭಜನೆ, ಧ್ಯಾನ ಇತ್ಯಾದಿಗಳನ್ನು ಮಾಡುತ್ತಾ ಸಮಸ್ತ ಕರ್ಮಗಳನ್ನು ಅವನಿಗೆ ಅರ್ಪಣೆ ಮಾಡಬೇಕು ಮತ್ತು ನಿಷ್ಕಾಮ ಭಾವದಿಂದ ಭಗವಂತನ ಉಪಾಸನೆ ಮಾಡುವವರು, ಆರಾಧಿಸುವವರು ಅವನ ದಿವ್ಯಲೋಕವನ್ನು ಸೇರುವರು ಎಂಬುದೇ ತಾತ್ಪರ್ಯ. ಹರಿ ಓಂ.